ಅಲ್ಲಪ್ಪ, ಇವತ್ತು ಏನು ಹೇಳಕ್ ಏನು ಇಲ್ಲ ನನ್ನ ಹತ್ರ. ನಾನು ಏನು ಹೇಳಾಗಿಲ್ಲ ನಿಮಗೆ. ಏನಾರ ಇದ್ರೆ ಇಂಪಾರ್ಟೆಂಟ್ ಏನು?
ಅವರು ಅವರೆಲ್ಲ ಭೇಟಿ ಮಾಡಿದ್ರು ತಮ್ಮನ್ನ.
ಆ
ಪೊನ್ನಣ್ಣ ಅವರು, ಬೈರತಿ ಸುರೇಶ್ ಎಲ್ಲ ಭೇಟಿ ಮಾಡಿದ್ರು.
ಪೊನ್ನಣ್ಣ ಇದಕ್ಕೆ ಹೋಯ್ತಾ ಇದ್ದ, ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ, ಭೇಟಿಯಾದ ಅಷ್ಟೇ.
ಅಲ್ಲ, ಈ ವಿಚಾರದಲ್ಲಿ ಏನಾದ್ರು ಕಾನೂನಾತ್ಮಕ ಪ್ರಕ್ರಿಯೆ FIR?
Ponnanna ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ? ಲೀಗಲ್ ಅಡ್ವೈಸರ್ ಅಲ್ವಾ? ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀವಿ, ದಿನಾ ಚರ್ಚೆ ಮಾಡ್ತೀನಿ ನಾನು. ಪೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ, every day is discussing with me. ನಾನು ಮೈಸೂರಿನಲ್ಲಿ ಇದ್ನಲ್ಲ, ಅದಕ್ಕೆ ಬಂದಿದ್ದ.
ಸರ್, ಈಗ ತಾನೇ ಕುಮಾರಸ್ವಾಮಿ
ಹಂಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ.
ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್. ಕುಮಾರಸ್ವಾಮಿ ಅವರು ಪ್ರೆಸ್ ಮೀಟ್ ಮಾಡಿಬಿಟ್ಟು ನಿಮ್ಮ ಮೇಲೆ ಒಂದು ಅಲಿಗೇಷನ್ ಮಾಡಿದ್ದಾರೆ. ರಾಜ್ಯಪಾಲರು ರಾಷ್ಟ್ರಪತಿಗಳ ಅಂಕಿತ ರೀತಿಯಲ್ಲಿ ನಡ್ಕೋತಾರೆ ಅನ್ನುವಂಥದ್ದು ಹಿಂದೆ ಹೇಳಿದ್ರಿ. ರಾಷ್ಟ್ರಪತಿಗಳು ಹೇಳಿರೋ ರೀತಿಯಲ್ಲಿ ರಾಜ್ಯಪಾಲರು ನಡ್ಕೊಳ್ತಾರೆ ಅನ್ನುವಂಥದ್ದು ಹಿಂದೆ ಹೇಳಿದ್ರು. ಈಗ ಉಲ್ಟಾ ಹೇಳ್ತಾ ಇದ್ದಾರೆ. ಇದು ಡಬಲ್ ಸ್ಟ್ಯಾಂಡು siddaramaiah siddaramaiah double stand.
ಏನು ಏನು ಹೇಳ್ತಾ ಇರೋದು?
ರಾಜ್ಯಪಾಲರು ರಾಷ್ಟ್ರಪತಿ ಹೇಳಿದ ರೀತಿಯಲ್ಲಿ ನಡ್ಕೊಳ್ತಾರೆ, ರಾಜ್ಯಪಾಲರು ಯಾವತ್ತೂ ರಾಜಕಾರಣ ಮಾಡಲ್ಲ ಅಂತ siddaramaiah ಹಿಂದೆ ಹೇಳಿದ್ರು.
ಎಲ್ಲಿ ಹೇಳಿದ್ದೆ?
ನೀವು ಹಿಂದೆ ಹೇಳಿದ್ರಂತೆ 2011.
ಸಿ ಕುಮಾರಸ್ವಾಮಿ ಬರೀ ಸುಳ್ಳು ಹೇಳೋದು, ಅವ್ರಿಗೆಲ್ಲ ಉತ್ತರ ಕೊಡೋದು, ಎಲ್ಲಕ್ಕೂ ಉತ್ತರ ಕೊಡಕ್ಕೆ ಹೋಗಲ್ಲ ನಾನು.
ಅಲ್ಲ, ನೀವು ತರಾತು ರಿಲೀಸ್
ಪುನಃ ಅದನ್ನೇ ಹೇಳಿದ ಥರ ಕುಮಾರಸ್ವಾಮಿ ಹೇಳ್ದದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ?
ಈಗ ಪ್ರೆಸ್ ಮೀಟ್ ಮಾಡಿ ಅಲ್ಲ, ಕೊಡ್ಲೇಬೇಕಂದ್ರೆ ಏನಿಲ್ಲ, ನೋ ಎಲ್ಲೂ ಇಲ್ಲ.
ಎಲ್ಲಿದೆ? ಎಲ್ಲಿ ಕೊಡಲೇಬೇಕು ಅಂತ ಎಲ್ಲಿದೆ? ನಾನು ಕೊಡಲ್ಲ ಇದಕ್ಕೆ.
ಆಯ್ತು. ಅಲ್ಲ, ಅವ್ರು ಇನ್ನೊಂದಿಷ್ಟು ಅಲಿಗೇಷನ್ ಮಾಡಿದ್ದಾರೆ.
ಇದಕ್ಕೂ ಕುಮಾರಸ್ವಾಮಿಗೆ ಉತ್ತರ ಈ ವಿಚಾರದಲ್ಲಿ ಕೊಡಲ್ಲ.
ಸರ್, ಹರಿಯಾಣ ಚುನಾವಣೆಯಲ್ಲೂ ಕೂಡ ಮೂಡ ವಿಚಾರವನ್ನು ಮೋದಿ ಅವರು ಪ್ರಸ್ತಾಪ ಮಾಡ್ತಾರೆ ಸರ್.
ಆ
ಹರಿಯಾಣ ಚುನಾವಣೆಯಲ್ಲೂ ಸಹ ಮೂಡ ವಿಚಾರನ ಪ್ರಧಾನಿಗಳು ಪ್ರಸ್ತಾಪ ಮಾಡ್ತಾರೆ.
ಸಿ ಅವರ ಪಾರ್ಟಿನಲ್ಲಿ ಭಾಳಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ. ಅದ್ರ ಬಗ್ಗೆ ಮೊದಲು ಸರಿ ಮಾಡಲಿ ಅದನ್ನು. ಭ್ರಷ್ಟಾಚಾರಿಗಳಿದ್ದಾರಲ್ಲ ಅವ್ರ ಮನೆ, ಅವರ ಇದರಲ್ಲಿ. ಈಗ ನರೇಂದ್ರ ಮೋದಿಯವರು ಹಿಂಡನ್ಬರ್ಗ್ ಬಗ್ಗೆ ಯಾಕೆ ಮಾತಾಡಲ್ಲ? ಮಣಿಪುರದ ಬಗ್ಗೆ ಯಾಕೆ ಮಾತಾಡಲ್ಲ? ಯಾಕೆ ಮಣಿಪುರಕ್ಕೆ ಹೋಗಿಲ್ಲ? ಯಾಕ್ರಿ ಹೋಗಿಲ್ಲ? ಹಿಂಡನ್ಬರ್ಗ್ಗೆ ರಾಹುಲ್ ಗಾಂಧಿಯವರು ರೈಸ್ ಮಾಡಿದ್ರು, ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ?
ಅಲ್ಲ, ನಿನ್ನೆ KDP output ಏನು ಅಂತಾನು ಪ್ರಶ್ನೆ ಮಾಡಿದ್ದಾರೆ ಸರ್.
ಅವು
KDP output ಏನು ಅಂತಲೂ ಪ್ರಶ್ನೆ ಮಾಡಿದ್ದಾರೆ.
ಯಾರು
8 ಗಂಟೆ siddaramaiah KDP ಮಾಡಿದ್ದಾರೆ, ಅದ್ರ ಔಟ್ಪುಟ್ ಏನು ಅಂತ.
ಏನು ಔಟ್ಪುಟ್? ನಿಮ್ಗೆ ಹೇಳಿದ್ನಲ್ಲ ನಿನ್ನೆ, ಅವ್ರು ಕೇಳ್ದದ್ ಉತ್ತರ ಕೊಡಲ್ಲ ಅಂದ್ನಲ್ಲ ನಾನು.
ಅಲ್ಲ ಸರ್, ನಾನು ಕೇಳಿದೆ, ಅವ್ರು ಕೇಳ್ತಾರೆ, ಕುಮಾರಸ್ವಾಮಿ ಕೇಳ್ತಾ ಇದ್ದಾರೆ. ಏನು ಕೊಡಲ್ಲ, ಅವ್ರು ಕೇಳೋದು ಬೇಡ.
ಅವ್ರು ಇದಕ್ಕೆ ಉತ್ತರ ಕೊಡಲ್ಲ. ಔಟ್ಪುಟ್ ಏನು ಅಂತ ಕೇಳಿದ್ರೆ ಏನಂತ ಉತ್ತರ ಕೊಡೋದು?
ಅದನ್ನ ಅವ್ರು ಕೇಳ
ನೀನೇ ಕೇಳೋ ಅವ್ರಿಗೆ.
ಸರ್
ನಿನ್ಗೆ ಹೇಳದ್ನಲ್ಲ ಔಟ್ಪುಟ್ ಏನು ಅಂತ ನಿನ್ನೆ.
ಹೇಳಿದ್ದಾರೆ.
ನಿಮ್ ಕೆಲ ಪ್ರೆಸ್ನವ್ರಿಗೆಲ್ಲ ಹೇಳಿದ್ದೀನಲ್ಲ, ಅದೇ ಔಟ್ಪುಟ್ಟು.
ಸರ್, ನಿಮ್ ಕಾನೂನು ಹೋರಾಟ ಸರ್.
<laughs>